ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ Homemade face pack ಮತ್ತು ಹೋಮ್ಮೇಡ್ ಫೇಸ್ ಸ್ಕ್ರಬ್ನ ಹೇಗೆ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈಗ ನಾನೊಂದು ಹೇರ್ ಸ್ಟೈಲ್ ತೋರಿಸ್ತೀನಿ.
ನಾನಿವಾಗ ಹೇರ್ ಬನ್ ಮಾಡ್ಕೊಳ್ತಾ ಇದ್ದೀನಿ. ಕನ್ನಡದಲ್ಲಿ ತುರುಬು ಹಾಕ್ಕೊಳ್ಳೋದು ಅಂತಾರೆ. ಇದೊಂದು ಸಿಂಪಲ್ ಹೇರ್ ಸ್ಟೈಲ್. ಇವಾಗ ನೋಡಿ, ನಾನು ತೋರಿಸ್ತಾ ಇರೋ ಹಾಗೆ ಕೂದಲನ್ನ ಪೂರ್ತಿ ಕೂದಲನ್ನ ಹಿಡ್ಕೊಂಡು ಅದನ್ನು ತಿರುಗಿಸ್ಕೋಬೇಕು. ತಿರುಗಿಸ್ತಾ ತಿರುಗಿಸ್ತಾ ಹಾಗೆ ಸುತ್ಕೊಳ್ಬೇಕು. ತುಂಬ ಟೈಟಾಗಿ ಸುತ್ತಬೇಕು. ಇದೊಂದು ಸಿಂಪಲ್ ಹೇರ್ ಬನ್. ಈ ಥರ ಹೇರ್ ಬನ್ ಹಾಕ್ಕೊಂಡ್ರೆ ನಾವು ಮನೆ ಕೆಲಸ ಮಾಡುವಾಗ ನಮಗೆ ತೊಂದರೆ ಆಗಲ್ಲ, ಗಟ್ಟಿಯಾಗಿರುತ್ತೆ. ಈಗ ನೋಡಿ, ಸುತ್ಕೊಂಡು ಒಂದು ಹೇರ್ ಬ್ಯಾಂಡ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ನನ್ನ ಮುಖ ನೋಡಿ ಎಷ್ಟು ಆಯಿಲಿ ಆಯಿಲಿ ಆಗಿದೆ, ಫುಲ್ ಡಲ್ ಆಗೋಗಿದೆ. ಇವಾಗ ಇದಕ್ಕೊಂದು ಸ್ಕ್ರಬ್ ರೆಡಿ ಮಾಡೋಣ. ಸ್ಕ್ರಬ್ಗೋಸ್ಕರ ನಾನೊಂದು ಬಾಯ್ಲ್ ಮಾಡಿದಂಥ ಆಲೂಗಡ್ಡೆನ ತಗೊಳ್ತಾ ಇದ್ದೀನಿ. ತಗೊಂಡು ನೀಟಾಗಿ ಸ್ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನುಣ್ಣಗಾಗಬೇಕು. ಜೊತೆಗೆ ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ತಿದ್ದೀನಿ 1 ಸ್ಪೂನ್, ಹಾಫ್ ಸ್ಪೂನ್ ಅಕ್ಕಿ ಹಿಟ್ಟು, ಹಾಗೆ 2 ಸ್ಪೂನ್ ರೋಸ್ ವಾಟರ್ ಹಾಕ್ತಾಯಿದ್ದೀನಿ. ಜೊತೆಗೆ ನಾನಿಲ್ಲಿ 2 ಸ್ಪೂನ್ ರಾ ಮಿಲ್ಕ್ ಅಂದರೆ ಹಸಿ ಹಾಲನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಬಾಯ್ಲ್ ಮಿಲ್ಕ್ ಇದ್ದರೂ ಪರವಾಗಿಲ್ಲ, ಹಾಕ್ಕೊಳ್ಳಿ. ಈಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ಫಸ್ಟು ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಬೇಕು. ಫುಲ್ ಎಲ್ಲ ಅಪ್ಲೈ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಸ್ಕ್ರಬ್ ಮಾಡ್ತಾ ಬರಬೇಕು, ಚೆನ್ನಾಗಿ ತಿಕ್ಕಬೇಕು. ಹೀಗೆ ಮಾಡೋದ್ರಿಂದ ಮುಖದಲ್ಲಿರೋ ಆಯಿಲು, ಟ್ಯಾನು ಹಾಗೆ ಡಲ್ನೆಸ್ಸು ನಿವಾರಣೆ ಆಗುತ್ತೆ. ಮುಖ ಕ್ಲೀನಾಗಿ ಬ್ರೈಟ್ ಆಗುತ್ತೆ. ಯಾಕಂದರೆ ಆಲೂಗಡ್ಡೆಯಲ್ಲಿ ಪಿಗ್ಮೆಂಟೇಷನ್ ಕಡಿಮೆ ಮಾಡುವಂಥ ಗುಣ ಇರುತ್ತೆ. ಹಾಗೆ ಟೊಮೆಟೊ ಅಲ್ಲಿ ಮುಖದಲ್ಲಿರೋ ಟ್ಯಾನ್ ಕ್ಲಿಯರ್ ಮಾಡುತ್ತೆ. ಹಾಗೆ ಅಕ್ಕಿ ಹಿಟ್ಟು ನಮ್ಮ ಮುಖನ ಬ್ರೈಟ್ ಮಾಡುತ್ತೆ. ಹಾಗೆ ಕಡಲೆ ಹಿಟ್ಟು ಕ್ಲೆನ್ಸರ್ ಮಾಡುತ್ತೆ, ಕ್ಲೀನ್ ಮಾಡುತ್ತೆ ನಮ್ಮ ಮುಖನ. ಇದೆಲ್ಲದು ಆಯುರ್ವೇದಿಕ್ಕಾಗಿ ತುಂಬ ಉಪಯೋಗ ಆಗುವಂತಹ ವಸ್ತುಗಳು. ಇದೆಲ್ಲ ನಾರ್ಮಲಿ ನಮ್ಮ ಮನೆಯಲ್ಲೇ ಇರುತ್ತೆ.
ಹಾಗೆ ನೀವು ಸಹ ಇದನ್ನು ಯೂಸ್ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಲ್ಲಿ ಇವಾಗ ನಾನು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಉಳಿದಿರೋ ಪೇಸ್ಟನ್ನು ಮುಖಕ್ಕೆ ಹಾಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಒಂದು 10 ನಿಮಿಷ ಹಾಗೆ ಇಟ್ಕೊಂಡು ಒಣಗಿಸ್ಕೊಂಡು ಆಮೇಲೆ ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಇವಾಗ ಫೇಸಲ್ಲಿರೋ ಆಯಿಲೆಲ್ಲ ಹೋಗಿ ಕ್ಲೀನಾಗಿ ಬ್ರೈಟ್ ಆಗಿದೆ. ಓಕೆ, ಇವಾಗ ನಾವು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಇನ್ನೊಂದು ಬೌಲ್ ತೊಗೊಳ್ತಿದ್ದೀನಿ. ಅದಕ್ಕೆ 1 ಸ್ಪೂನ್ ಕಾಫಿ ಪುಡಿ, 1/4 ಸ್ಪೂನ್ ಅರಿಶಿಣ ಪುಡಿ, ಹಾಗೆ 1 ಸ್ಪೂನ್ ಟೊಮೆಟೊ ರಸನ ಹಾಕ್ತಾಯಿದ್ದೀನಿ. ಬೀಜ ಹಾಕ್ತಾಯಿಲ್ಲ ನಾನಿಲ್ಲಿ, ಕೇವಲ ರಸ ತೆಗೆದು ಹಾಕ್ತಿದ್ದೀನಿ. ಹಾಗೆ 1 ಸ್ಪೂನ್ ಜೇನುತುಪ್ಪನ ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಇವಿಷ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲೂ ಗಂಟು ಗಂಟು ಇರಬಾರ್ದು. ಇವಾಗ ನಾನು ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷಲ್ಲೇ ಮುಖಕ್ಕೆ ಹಚ್ಕೊಳ್ಳಿ. ನಾನಿಲ್ಲಿ ಕೈ ಸಹಾಯದಿಂದನೇ ಮುಖಕ್ಕೆ ಹಚ್ಕೊಳ್ತೀನಿ. ನನಗೆ ಕೈಯಿಂದನೇ ಹಚ್ಕೊಳ್ಳೋದು ಕಂಫರ್ಟೇಬಲು, ಹಾಗಾಗಿ ಪೂರ್ತಿ ಮುಖಕ್ಕೆ ಕೈಯಿಂದನೇ ಹಚ್ಕೊಂಡು ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತೀನಿ.
ಹಾಗೆ ಕಾಫಿ ಪೌಡ್ರು ನಮ್ಮ ಮುಖದಲ್ಲಿರುವ ಡೆಡ್ ಸ್ಕಿನ್ಸ್ನ ತೆಗೆಯುತ್ತೆ. ಹಾಗೆ ಜೇನುತುಪ್ಪ ಹಚ್ಚೋದ್ರಿಂದ ಮುಖದಲ್ಲಿ ಬ್ರೈಟ್ನೆಸ್ ಬರುತ್ತೆ. ಹಾಗೆ ಅರಿಶಿಣನೂ ಕೂಡ ನಮ್ಮ ಮುಖದಲ್ಲಿರೋ ಕಲೆ ಎಲ್ಲ ನಿವಾರಣೆ ಮಾಡುತ್ತೆ. ಹೀಗೆ ಈ ಫೇಸ್ ಪ್ಯಾಕ್ನ ವೀಕ್ಲಿ 2 ಟೈಮ್ಸ್ ಅಥವಾ 1 ಟೈಮ್ಸ್ ಆದರೂ ಹಚ್ಚೋದ್ರಿಂದ ನಮ್ಮ ಮುಖ ಯಾವಾಗಲೂ ಬ್ರೈಟಾಗಿರುತ್ತೆ ಹಾಗೂ ಟ್ಯಾನ್ ಫ್ರೀ ಆಗಿರುತ್ತೆ.
ಈ ಪ್ಯಾಕ್ನ ಮುಖಕ್ಕೆ ಹಚ್ಚಿ ಕಡಿಮೆ ಅಂದರೂ 15ರಿಂದ 20 ನಿಮಿಷ ಡ್ರೈ ಆಗೋಕೆ ಬಿಡಬೇಕು. ಜಾಸ್ತಿ ಹೊತ್ತು ಇಟ್ಕೊಂಡ್ರೂ ಏನೂ ಸೈಡ್ ಎಫೆಕ್ಟ್ ಇಲ್ಲ. ನಾನೊಂದು 20 ನಿಮಿಷ ಆಗೋ ತನಕ ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ 80% ಡ್ರೈ ಆಗಿದೆ. ನಾನು ಇವಾಗ ವಾಶ್ ಮಾಡ್ಕೊಳ್ತೀನಿ. ನೋಡಿದ್ರ ಮುಖ ಎಷ್ಟೊಂದು ಬ್ರೈಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂತೇಳಿ. ನಿಮಗೆ ಈ ಹೋಮ್ ರೆಮಿಡಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಮನೆಯಲ್ಲೇ ಮಾಡಿ ಉಪಯೋಗಿಸಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡೋ ಹೊಸ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪೂರ್ತಿಯಾಗಿ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ಮುಂದಿನ ವಿಡಿಯೋ ಜೊತೆ ನಾನು ಮತ್ತೆ ಭೇಟಿಯಾಗ್ತೀನಿ. Thank you.